ಹ್ಮ್ ಸರ್, ಭೇಟಿ ಮಾಡಿದ್ದು ಮತ್ತೆ ಏನ್ ಮಾತುಕತೆ ಮಾಡಿದ್ರಿ?
ಅಲ್ಲಿ ಹೋಗಿ ಮಾತಾಡೋಣ.
ಶ್ರೀ ಕ್ಷೇತ್ರದ
ಹ್ಮ್
ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಗಳು ಅವರನ್ನು ವೀರೇಂದ್ರ ಹೆಗ್ಗಡೆಜಿಯವ್ರನ್ನ ಭೇಟಿ ಮಾಡಿ ನಮ್ಮ ಧರ್ಮಸ್ಥಳ ಚಲೋ ಈ ಕಾರ್ಯಕ್ರಮದ ಯಶಸ್ಸಿಗೆ ಅವರ ಆಶೀರ್ವಾದವು ಕೂಡ ಸಂಪೂರ್ಣವಾಗಿರಬೇಕು ಅನ್ನೋ ವಿಚಾರವನ್ನು ತಿಳಿಸಿದ್ದೆವು. ಅವರು ಕೂಡ ಸಂಪೂರ್ಣ ಆಶೀರ್ವಾದವನ್ನು ಮಾಡಿದ್ದಾರೆ. ನಮಗೆ ವಿಶ್ವಾಸ ಇದೆ, ಇವತ್ತಿನ ನಮ್ಮ ಧರ್ಮಸ್ಥಳ ಚಲೋ ಧರ್ಮ ಜಾಗೃತಿ ಸಮಾವೇಶ ಬಹಳ ಯಶಸ್ವಿಯಾಗಿ ಆಗ್ತದೆ. ಈ ಒಂದು ಯಾತ್ರೆಯ ಮುಖೇನ ಬರುವಂಥ ದಿನಗಳಲ್ಲಿ ಎಲ್ಲ ಸಮಸ್ಯೆಗಳು ಕೂಡ ಸಂಪೂರ್ಣ ಪರಿಹಾರವನ್ನು ಕೂಡ ಸಿಗ್ತದೆ ಅನ್ನೋ ವಿಶ್ವಾಸ ನಮಗೆ.
ಅವ್ರು ಬರ್ತಾರಾ ಸಮಾವೇಶ? ಇಲ್ಲ ಸರ್, ಕಾಂಗ್ರೆಸ್ ಇದಕ್ಕೊಂದು ಕೌಂಟರ್ ಸಮಾವೇಶ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದೆಯಂತೆ. ಅಂದ್ರೆ ನೀವು ಇದನ್ನ ಅಸ್ತ್ರವಾಗಿ ಪಡ್ಕೊಂಡು ಮಾಡ್ಕೊಂಡು
ನಾನು ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ, ನಮ್ಮ ಧರ್ಮಸ್ಥಳ ಚಲೋ ಈ ಯಾತ್ರೆಯಿಂದ ಉತ್ತೇಜನವನ್ನು ಪಡೆದುಕೊಂಡು ಆಡಳಿತ ಪಕ್ಷದವರು ಕೂಡ ಇಲ್ಲಿಗೆ ಬರಬೇಕು, ಯಾತ್ರೆ ಮಾಡಬೇಕು, ಮಂಜುನಾಥೇಶ್ವರನ ದರ್ಶನವನ್ನು ಪಡೆದುಕೊಂಡು ಏನು ಅಪಪ್ರಚಾರ ಷಡ್ಯಂತ್ರ ಎಲ್ಲವೂ ಕೂಡ ಕೊನೆಗೊಳ್ಳಬೇಕು. ಆ ನಿಟ್ಟಿನಲ್ಲಿ ಸರ್ಕಾರವು ಕೂಡ ಸಹಕಾರವನ್ನು ಕೊಡಲಿ, ಆ ಸದ್ಬುದ್ಧಿ ಆ ಭಗವಂತ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ.
ಅಂದ್ರೆ ಅವ್ರ ಅವರಿಂದಲೇ ಆಗಿರೋದಲ್ಲ, ಮತ್ತೆ ಅವ್ರನ್ನ ಕರಿತಾ ಇದ್ದೀರಿ ಅಂತ
ಅದು ಅಲ್ಲಿ ಮಾತಾಡ.
ಸರ್.
ಸರ್, ಈಗ ಸರ್ಕಾರಕ್ಕೆ ನೀವೇನಾದ್ರು ಅಂದ್ರೆ ಎಸ್ I T ತನಿಖೆಯ ವರದಿ ಯಾವಾಗ ಕೊಡಬೇಕು ಅಂತ ಏನಾದ್ರು ಬಹಿರಂಗ ಪಡಿಸ್ಲಿಕ್ಕೆ ಏನಾದ್ರು ಹೇಳ್ತೀರಾ ಸರ್?
ನಾವು ಮಧ್ಯಂತರ ವರದಿನೇ ನಾವು ಕೇಳಿದ್ರಿ. ವಿಧಾನಸಭೆ ಅಧಿವೇಶನದಲ್ಲೇ ನಾನು ಪ್ರತಿಪಕ್ಷದ ನಾಯಕನಾಗಿ ವಿಧಾನಸಭೆ ಒಳಗಡೆ ಮಧ್ಯಂತರ ವರದಿ ಕೊಡಿ ಅಂದೆ, ಕೊಡ್ಲಿಲ್ಲ ಅವರು. ಯಾಕಂದ್ರೆ ಮಧ್ಯಂತರ ವರದಿ ಕೊಟ್ರೆ ಅದರಲ್ಲೇ ಸಾಕಷ್ಟು ವಿಚಾರಗಳು ಬಹಿರಂಗ ಆಗ್ತೈತೆ. ಅದಕ್ಕೆ ಅವ್ರು ಹಿಂದೇಟ್ ಹಾಕಿದ್ರು. ಅವ್ರಿಗೆ ಇದನ್ನ ಡ್ರ್ಯಾಗನ್ ಮಾಡಬೇಕು, ಈ ಬಿಸಿಯನ್ನ ಡ್ರ್ಯಾಗನ್ ಮಾಡಿ ಇನ್ನೊಂದ್ ಎರಡು ಮೂರು ತಿಂಗಳಾದ್ಮೇಲೆ ಇದು ಎಲ್ಲ ನಿಂತೋದ ಮೇಲೆ ಆಮೇಲೆ ಕೊಡಬೇಕು ಅನ್ನೋದು. ಈಗಲೇ ಕೊಟ್ರೆ ಹಿಂದೂಗಳೆಲ್ಲ ತಿರುಗಿ ಬೀಳ್ತಾರೆ. ಸರ್ಕಾರ ಇಂಥ ಒಬ್ಬ ನೀಚ ಒಂದು ಕೆಲಸವನ್ನ ಮಾಡಿದೆ, ಮತ್ತೆ ಯಾವನೋ ದಾರಿ ದಾರಿಯಲ್ಲಿ ಹೋಗುವಂತಂದು ಕರ್ಕೊಂಬಂದು ಅವನ ಕೈಗೆ ಬುರುಡೆ ಕೊಟ್ಟು ಇದೆಲ್ಲ ಮಾಡಿರೋವಂಥದ್ದು ಸರ್ಕಾರದ ಫೇಲ್ಯೂರ್ ಅಲ್ವಾ? ಈಗ ಏನಾದ್ರೂ ಒಂದು ತನಿಖೆ ಕೊಡ್ಬೇಕಾದ್ರೆ ಸರ್ಕಾರಕ್ಕೆ ಮನದಟ್ಟಾಗ್ಬೇಕು, ಇಲ್ಲೇನೋ ಇದೆ ಸತ್ಯ ಇದೆ ಅಂತ ಮನದಟ್ಟಾಗ್ಬೇಕು. ಆ ಮನದಟ್ಟಾಗ್ದಿದ್ ಮುಂಚೆನೆ ಕೊಟ್ಟಿದ್ದು ಫೇಲ್ಯೂರ್ ಅಲ್ವಾ? ಇಂಟೆಲಿಜೆನ್ಸಿ ಫೇಲ್ಯೂರು. ಇಂಟೆಲಿಜೆನ್ಸಿ ಕರೆಕ್ಟ್ ಆಗಿದ್ದಿದ್ರೆ ಅವ್ನು ಯಾರು ಏನು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇತ್ತು. ಇಂಟೆಲಿಜೆನ್ಸಿ ಫೇಲ್ಯೂರು, ಅದ್ರ ಮೇಲೆ ತನಿಖೆ ಕೊಟ್ಟಿದ್ದು ಮುಖ್ಯಮಂತ್ರಿ ಫೇಲ್ಯೂರು. ಈಗ ನಾವು ಧರ್ಮಸ್ಥಳಕ್ಕೆ ಬರ್ತೀರಿ ಅಂದ್ರೆ ಯಾವ ಮುಖ ಇಟ್ಕೊಂಡು? ಇಲ್ಲಿ ನಡೀತಾ ಇರೋದು ಧರ್ಮ ಅಧರ್ಮದ ವಿರುದ್ಧವಾದಂತ ಹೋರಾಟ. ಇದು ಧರ್ಮ ಅಧರ್ಮದ ವಿರುದ್ಧ ಹೋರಾಟ. ಇಲ್ಲಿ ಧರ್ಮದ ಪರ ಮಾತಾಡಕ್ಕೆ ಅವ್ರಿಗೆ, ಕಾಂಗ್ರೆಸ್ ಅವರಿಗೆ ಯಾವುದೇ ನೈತಿಕ ಅಧಿಕಾರ ಇಲ್ಲ. ಈಗ ಚಾಮುಂಡಿ ದೇವಸ್ಥಾನನೇ ಹಿಂದೂಗಳದಲ್ಲ ಅಂದ್ಮೇಲೆ ಯಾವ ಮುಖ ಇಟ್ಕೊಂಡು ಇಲ್ಲಿ ಬರ್ತಾರ ಅವರು? ಎಲ್ಲ ಒಂದೊಂದೇ ದೇವಸ್ಥಾನಗಳನ್ನ ಹಿಂದೂಗಳದಲ್ಲ ಹಿಂದೂಗಳದಲ್ಲ ಅಂತಾರಲ್ಲ, ಯಾವ ಮುಖ ಇಟ್ಕೊಂಡು ಇಲ್ಲಿ ಬರ್ತಾರೆ? ಇವ್ರಿಗೆ ಧೈರ್ಯ ಇದ್ರೆ ಹೋಗಿ ಯಾವ್ದಾದ್ರು ಒಂದು ಮಸೀದಿ ಮುಂದೆ ನಿಂತ್ಕೊಂಡು ಇದು ಮುಸ್ಲಿಮರದಲ್ಲ ಅಂತ ಹೇಳಿ ನೋಡೋಣ. ಅವಾಗ ಇವರು ಧರ್ಮಾತೀತ, ಜಾತ್ಯತೀತ ಅಂತ ಹೇಳ್ತಾರಲ್ಲ, ಅವಾಗ ಕರೆಕ್ಟ್ ಆಗಿರ್ತದೆ. ನಾವೆಲ್ಲ ಧರ್ಮನ ಸಮಾನ ನೋಡೋದಂತೆ. ಎಲ್ಲಿ ಸಮಾನ ನೋಡ್ತಾ ಇದ್ದೀರಾ? ಹಿಂದೂ ದೇವಸ್ಥಾನಕ್ಕೆ ಹೋದ್ರೆ ಇದು ಹಿಂದೂಗಳದಲ್ಲ ಅಂತೀರಾ, ಅಲ್ಲಿ ಮಸೀದಿ ಹತ್ರ ಹೋದ್ರೆ ಇದು ಮುಸ್ಲಿಮಾನರೇ ಅಂತೀರಾ. ಇದು ಯಾವ ಧರ್ಮ ಇದು ನಿಮ್ಗೆ? ಅದಕ್ಕೆ ಇದು ನಾವಿವತ್ತು ದೊಡ್ಡ ಹೋರಾಟವನ್ನ ಮಾಡ್ತಾ ಇದ್ರಿ. ಇದರಿಂದ ಧರ್ಮ ಅದರ ಮಧ್ಯೆ ಹೋರಾಟ, ಕಾಂಗ್ರೆಸ್ ಅಧರ್ಮದ ವಿರುದ್ಧ ನಿಂತಿದೆ, ನಾವು ಧರ್ಮದ ಪರವಾಗಿ ಹೋರಾಟ ಮಾಡ್ತೀವಿ.
ಸರ್, ಕಾಂಗ್ರೆಸ್ ಕೂಡ ಒಂದು ಚಲೋ ಮಾಡ್ತದಂತೆ, ಈ ತರ ಸಮಾವೇಶ ಮಾಡ್ತಾರೆ, ಪ್ಲಾನ್
ಅದೇ ಹೇಳ್ದಲ್ಲ ಅದನ್ನೇ.
ಸರ್, ಈಗ ನೀವು ವಿಪಕ್ಷ ನಾಯಕರಾಗಿ ಕೇಳಿದ್ರಿ, ವಿಪಕ್ಷ ನಾಯಕರಾಗಿ ಕೇಳಿದ್ರಿ ಸರ್, ಮಧ್ಯಂತರ ವರದಿನೂ ಕೂಡ ಕೊಡ್ಲಿಲ್ಲ.
ಮಾಡ್ತಾ ಇದ್ದಾರೆ. ಅಲ್ಲ, ಚಲೋ ಮಾಡ್ಕೊಂಡ್ ಬರ್ತಾರಂತೆ.
ಈಗ ಫೈನಲಿ ಏನಂತ ಒತ್ತಾಯ ಮಾಡ್ತೀರಾ ಸರ್ ಸರ್ಕಾರಕ್ಕೆ? ಫೈನಲ್ ರಿಪೋರ್ಟ್ ಕೊಡಿ ಅಂತ ಕೇಳ್ತೀರಾ, ಏನ್ ಕೇಳ್ತೀರಾ sir? S I T ತನಿಖೆಯನ್ನು ಮುಂದುವರಿಸಬೇಕಾ?
ಈಗ S I T ತನಿಖೆ ಮಾಡ್ತಾ ಎಸ್ ಐ ಟಿ ತನಿಖೆ ಮಾಡ್ತಾ ಇದ್ದಾರೆ. ಇದನ್ನ ಅಂತಾರಾಷ್ಟ್ರೀಯ ಮಟ್ಟ ಇರೋದ್ರಿಂದ ಚೆನ್ನೈ, ಕೇರಳ, ಎಲ್ಲ ಡೆಲ್ಲಿ ಎಲ್ಲಾ ಕಡೆನೂ ಇವರು ಹೋಗಿರೋದ್ರಿಂದ ಇದು ಎನ್ ಐ ತನಿಖೆ ಕೊಡ್ಬೇಕು. ಎನ್ ಐ ತನಿಖೆ ಕೊಟ್ರೆ ಈಗ ಚೆನ್ನೈಯಲ್ಲಿ ಏನಾಗಿದೆ, ಡೆಲ್ಲಿಯಲ್ಲಿ ಏನಾಗಿದೆ, ಕೇರಳದಲ್ಲಿ ತನಿಖೆ ಮಾಡಕ್ಕೆ ಅವ್ರಿಗೆ ಅಧಿಕಾರ ಇರೋದು. ನಮ್ಮ ರಾಜ್ಯದಲ್ಲಿ ಅಧಿಕಾರ ಕಡಿಮೆ ಅಧಿಕಾರ. ಅದರಿಂದ ಎನ್ ಐ ತನಿಖೆ ಕೊಡಬೇಕು ಆಗ್ರಹವನ್ನು ಮಾಡ್ತಾ ಇದ್ದೀವಿ.